ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಇದು ನೋಡ್ರಿ ನಮ್ದು ಟ್ರಿಪ್ ಟ್ರಿಪ್ ಏನಿತ್ತಲ್ಲ ಅದನ್ನು ರೀಚ್ ಆಗಿ ಬೆಳಕಾದ್ಮೇಲೆ ನಾನು ಮತ್ತೆ ಕಂಟಿನ್ಯೂನ ಮಾಡ್ಕೊಂಡಂಥದ್ದು. ನನ್ನ ಹಿಂದಿನ ವಿಡಿಯೋದಾಗ ನಾವು ಮೂರು ಗಂಟೆ ಎಲ್ಲ ರೀಚ್ ಆಗಿದ್ವಿ ನೋಡ್ರಿ, ಮೂರುವರೆ ನಾಲ್ಕು ಗಂಟೆ ಈ ಥರ ಒಟ್ಟು ರೀಚ್ ಆಗಿದ್ವಿ. ಆಮೇಲೆ ಹೋಗಿ ರೂಮೆಲ್ಲ ಮಾಡಿಕೊಂಡು ಬೆಳಿಗ್ಗೆ ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ನೋಡ್ರಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಹೇಳ್ತೇನೆ. ಆವಾಗ ನಾನು ಮತ್ತೆ ಕಂಟಿನ್ಯೂನ ಮಾಡ್ಕೊಂಡಂಥದ್ದು ಏನಿಲ್ಲ ರೀ, ರೂಮೆಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ನಾವು ಎಲ್ಲಿಗೆ ಹೋಗಿದ್ದು ಅಂತ ಹೇಳೋದಾದ್ರೆ ಮೈಸೂರಿಗೆ ಹೋಗಿದ್ವಿ ನೋಡ್ರಿ. ಈ ಸಲ ಟ್ರಿಪ್ ಹೋಗಬೇಕು, ಮೈಸೂರಿಗೆ ಹೋಗಬೇಕು ಅನ್ಕೊತನೇ ಇದ್ವಿ. ಅದನ್ನು ಸೃಜನನ ಮುಂದೆ ಹೇಳಾಗಿತ್ತು, ಹಾಗಾಗಿ ಸುಜು ನಮ್ಗೆ ಹೋಗ್ಲಾರ್ದ ಬಿಡಲೇ ಇಲ್ಲ. ಮತ್ತು ನಾನು ಏನು ಅಂದ್ಕೊಂಡೆ ಅಂದ್ರೆ, ನಾವು ಇವತ್ತು ಹೋಗೋನು ಇಲ್ಲ ಈಗ ಸದ್ಯಕ್ಕೆ ಬೇಡ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋನು ಅಂತ ಅಂದ್ಕೊಂಡು ಕುಂತ್ವಿ ಅಂದ್ರೆ ಆಗೋದನ್ನೇ ಇಲ್ಲ ರೀ. ಈಗ ಹೋಗಬೇಕು ಅನ್ಸೈತಿ ಅಂದ್ರೆ ಹೋಗ್ಬಿಟ್ರೆ ಅದು ಅಲ್ಲಿಗೆ ಮುಗಿದು ಹೋಗ್ಬಿಡ್ತೈತಿ. ಈಗ ಏನಾದರೂ ಇಲ್ಲ ಈ ಸಲ ಬೇಡ, ನೆಕ್ಸ್ಟ್ ಮಂತ್ ಹೋಗೋನು, ನೆಕ್ಸ್ಟ್ ಇಯರ್ ಹೋಗೋನು ಅಂದ್ಕೊಂಡ್ವಿ ಅಂದ್ರೆ ಅವಾಗ ಮತ್ತೊಂದು ಏನಾದರೂ ಬರ್ತೈತಿ, ಅದು ಹೋಗೋದು ಆಗೋದನ್ನೇ ಇಲ್ಲ. ಹಾಗಾಗಿ ಹೋಗಬೇಕು ಅನ್ನಿಸ್ದಾಗ ಹೋಗ್ಬಿಡೋದು ಭಾಳ ಚಲೋ ರೀ. ನೋಡಿರಿ, ಎಲ್ಲ ರೆಡಿಯಾಗಿ ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೇನಂತ ಹೇಳಿದ್ರೆ ಅಲ್ಲಿಂದ ಟಿ ಟಿ ಗಾಡಿ ಅಂತ ಏನು ಇರ್ತೈತಲ್ರಿ, ಒಬ್ಬರಿಗೆ ನಾಲ್ಕುನೂರು ರೂಪಾಯಿ ಚಾರ್ಜ್ ಮಾಡಿದ್ರಿ ಅವ್ರು. ಅದನ್ನು ಬುಕ್ ಮಾಡಿಕೊಂಡು ನಾವು ಆ ಒಂದು ಗಾಡಿ ತ್ರೂ ನಾವೀಗ ಒಂದು ಡೇ ಫುಲ್ ಒನ್ ಡೇ ಅವರೆಲ್ಲನೂ ಕವರ್ ಮಾಡ್ತಾರೆ ನಮ್ಗೆ. ಮೈಸೂರು ಒಳಗೆ ಏನೇನು ಪ್ಲೇಸ್ ಅದಾವಲ್ಲ ನೋಡುವಂಥವು ಅವನ್ನೆಲ್ಲನೂ ಕವರ್ ಮಾಡ್ತಾರೆ. ಸೊ ಹಾಗಾಗಿ ಆ ಗಾಡಿನ ಬುಕ್ ಮಾಡಿಕೊಂಡು ನಾವಿವಾಗ ಹೊಂಟಿದ್ವಿ ನೋಡ್ರಿ. ಇದೇನಂತ ಹೇಳಿದ್ರೆ ಫಸ್ಟಿಗೆ ಅವ್ರು ನಮ್ಗೆ ಎಂಟೂವರೆಯಿಂದ ಕರ್ಕೊಂಡು ಹೋದ್ರಿ. ಅವ್ರು ಕರ್ಕೊಂಡು ಹೋಗಿ ಎಂಟೂವರೆಯಿಂದನ ನಾವು ಗಾಡಿಗೆ ಹತ್ತಿದ್ವಿ. ಇದೇನಂತ ಹೇಳಿದ್ರೆ ಫಸ್ಟ್ ಆರ್ಟ್ ಗ್ಯಾಲ್ರಿ ಇದು, ಅಲ್ಲಿ ಕರ್ಕೊಂಡು ಹೋದ್ರು ನೋಡ್ರಿ. ಹಂಗೆ ಅವತ್ತೇನಂತಂದ್ರೆ ಅಲ್ಲಿ ಅಪ್ಪು ವೈಭವ ಅಂಥೇಳಿ ಮಾಡ ಮಾಡಾಕತ್ತಿದ್ರಿ ಆಟೋದವರೆಲ್ಲ ಸೇರಿಕೊಂಡು. ಹಾಗಾಗಿ ಅವರೆಲ್ಲ ಏನೇನೋ ಅಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಆಮೇಲೆ ಅಪ್ಪು ಸರ್ದೆಲ್ಲ ಫೋಟೋ ಎಲ್ಲ ಹಾಕಿ ಮಾಡಾತಿದ್ರು ನೋಡ್ರಿ. ಆ ರೀತಿ ಮಾಡಾತಿದ್ರು. ಚಂದ ಐತ್ರಿ ಆರ್ಟ್ ಗ್ಯಾಲರಿ ಅಂತ ಹೇಳಿದ. ಇದ್ರದ್ದು ಒಂದು ಸ್ವಲ್ಪ ಹಂಗೆ ಅಲ್ಲಿ ನಮ್ಗೆ ಹೇಳಿದ್ದನ್ನು ನಿಮಗೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ನೋಡ್ರಿ. ಇದೇನಂತಂದ್ರೆ ಈಗ ನಮ್ದು ಮೈಸೂರು ರಾಜರು ಏನಿದ್ರಲ್ರಿ ಅವಾಗ ಅವ್ರದ್ದು ಅರಮನೆ ಫಸ್ಟಿಗೆ ಬರೀ ಕಟ್ಗೆಯಿಂದನ ಕಟ್ಟಿದಂಥ ಅರಮನೆ ಏನೋ ಇತ್ತಂತ್ರಿ ರಾಜರ್ದು. ಆ ಒಂದು ಅರಮನೆ ಅವ್ರ ತಂಗಿ, ರಾಜರ ತಂಗಿ ಮದ್ವೆ ಟೈಮ್ ಒಳಗೆ ಅದೇನೋ ಇದೇನಂತ ಹೇಳಿದ್ರೆ ಹಂಗೆ ನಾವು ಆರ್ಟ್ ಗ್ಯಾಲರಿ ಎಲ್ಲ ನೋಡಿಕೊಂಡು ಹೊರಗೆ ಬಂದಮೇಲೆ ಅಲ್ಲಿ ಒಂದು ದೇವಸ್ಥಾನ ಐತ್ರಿ, ಚಲೋ ಅನ್ನಿಸ್ತು. ಹಾಗಾಗಿ ಅದನ್ನೊಂದು ಸ್ವಲ್ಪ ನೋಡ್ಕೊಂಡು ಆಮೇಲೆ ಮತ್ತೆ ನಾವು ಈಗ ಗಾಡಿ ಎಲ್ಲ ಹತ್ತಿ ಹೊಂಟೀವಿ ನೋಡ್ರಿ. ಇವೆಲ್ಲ ಏನಂದ್ರೆ ಅಲ್ಲಿ ರಾಜರುಗಳ ಸ್ಟ್ಯಾಚು ನೋಡ್ರಿ. ಇವ ಇವು ಇವನ್ನ ನೋಡಿದ್ರೆ ಸಾಕು ನಮ್ಗೆ ಅದು ಮೈಸೂರು ಅಂತ ಹೇಳಿ.
ಗೊತ್ತಾಗುವಂಥದ್ದು ಒಂದು. ಆಮೇಲೆ ನಾನು ಆರ್ಟ್ ಗ್ಯಾಲ್ರಿದು ಒಂದು ಸ್ವಲ್ಪ ಹೇಳತ್ತಿದ್ದೆ ಅಲ್ರಿ, ಅದು ಫಸ್ಟ್ ಎಲ್ಲ ಕಟ್ಗೆಯಿಂದ ಕಟ್ಟಿದಂಥ ಅರಮನೆ ಇತ್ತಂತ್ರಿ. ಅವಾಗ ಅವಾಗ ಕಟ್ಗೆಯಿಂದ ಏನು ಕಟ್ಟಿತ್ತಲ್ಲ ಅರಮನೆ, ಅದೇನೋ ಸುಟ್ಟು ಹೋಗಿತ್ತಂತ್ರಿ ರಾಜರ ತಂಗಿ ಮದ್ವೆ ಟೈಮ್ ಒಳಗೆ. ಹಾಗಾಗಿ ರಾಜರೆಲ್ಲ ಬಂದು ಆರ್ಟ್ ಗ್ಯಾಲ್ರಿ ಒಳಗೆ ಒಂದಷ್ಟು ದಿವಸ ಅವ್ರ ಅರಮನೆ ಎಲ್ಲ ಆಗುವವರೆಗೂ ಅಲ್ಲೇ ಇದ್ದಂಥದ್ದಂತ್ರಿ ಆರ್ಟ್ ಗ್ಯಾಲ್ರಿ ಒಳಗೆ. ಆಮೇಲೆ ಆ ಒಂದು ಆರ್ಟ್ ಗ್ಯಾಲ್ರಿ ಒಳಗೆ ಫೋನೆಲ್ಲ ಅಲೌ ಕೊಡಲಿಲ್ಲ ರೀ ಅವ್ರು, ಏನು ವಿಡಿಯೋ ಫೋಟೋ ಏನು ಮಾಡೋಕ್ಕೇನು ಅಲೌ ಕೊಡಲಿಲ್ಲ. ಅಲ್ಲಿನೂ ಟಿಕೆಟ್ ಎಲ್ಲ ಐತ್ರಿ, ಎಂಟ್ರೆನ್ಸ್ ಟಿಕೆಟ್ ಎಲ್ಲನೂ ಐತ್ರಿ ಅಲ್ಲಿನೂ. ಆಮೇಲೆ ನಾವು ಮತ್ತೀಗ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಅಲ್ಲಿ ಆರ್ಟ್ ಗ್ಯಾಲ್ರಿ ಒಳಗೆ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಸ್ ಎಲ್ಲ ಅದಾವ್ರಿ, ರಾಜರು ಯೂಸ್ ಮಾಡಿದ್ದು. ಆಮೇಲೆ ಒಂದು ಸ್ವಲ್ಪ ಎಲ್ಲ ಅವಾಗಿನ ಕಾಲದ್ದು ಹಿಂದಿನ ಕಾಲದ್ದು ಎಲ್ಲ ಇನ್ಸ್ಟ್ರುಮೆಂಟ್ಸು, ಫೋಟೋಸು, ರಾಜರ ಫೋಟೋಸು ಎಲ್ಲನೂ ಅಲ್ಲೇ ಇರುವಂಥದ್ದು ರೀ. ಅದನ್ನೆಲ್ಲ ನೋಡಿಕೊಂಡು ನಾವೀಗ ಏನಂತ ಹೇಳಿದ್ರೆ ನೆಕ್ಸ್ಟ್ ಎಲ್ಲಿಗೆ ಹೊಂಟಿದ್ವಿ ಅಂತ ಹೇಳಿದ್ರೆ ಮೈಸೂರು ಝೂಕ್ಕೆ ನಾವೀಗ ಹೊಂಟಂಥದ್ದು ನೋಡ್ರಿ. ಹಂಗೆ ಏನಂತ ಹೇಳಿದ್ರೆ ನಮ್ದು ಈಗ ಮೈಸೂರು ಏನೈತಲ್ರಿ, ಪೂ ಒಂಥರ ಉದ್ಯಾನ ನಗರಿ ಅಂತ ಹೇಳ್ತೇವೆ ರೀ ನಾವು ಈ ಮೈಸೂರಿಗೆ. ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಮರ ಗಿಡ ಇವನ್ನ ಕಾಣ್ತಾವ್ರಿ ಆಲ್ಮೋಸ್ಟ್ ನೋಡ್ರಿ. ಈಗ ನಾವೇನಂತ ಹೇಳಿದ್ರೆ ಮೈಸೂರು ಝೂನ ರೀಚ್ ಆದ್ವಿ ನೋಡ್ರಿ. ಈ ರೀತಿ ಐತಿ ಎಂಟ್ರೆನ್ಸ್ ಎಲ್ಲ. ಮತ್ತು ಆಮೇಲೆ ಅಂದರೆ ಇದು ಬಾಟಲ್ ಎನ್ ಝೂ ಒಳಗಡೆ ನಾವು ಬಾಟಲ್ ಎಂಥದ್ದು ತಿನ್ನೋದು ಒಂದು ಬಿಸ್ಕೆಟು ಚಾಕ್ಲೇಟು ಏನೂ ತೊಗೊಂಡು ಹೋಗೋ ಹಂಗಿಲ್ಲ ರೀ. ಈ ರೀತಿ ಒಂದು ನೀರಿನ ಬಾಟಲ್ ನಾವು ತೊಗೊಂಡು ಹೋಗಬೇಕು ಅಂತಂದ್ರೂ ಆ ರೀತಿ ಹತ್ತು ರೂಪಾಯಿ ಕೊಟ್ಟು ಒಂದು ಸ್ಟಿಕ್ಕರ್ನ ಅವರು ಅದು ನಮ್ಮ ಬಾಟ್ಲ್ ಮೇಲೆ ಅಂಟಿಸ್ತಾರೆ ರೀ. ತೊಗೊಂಡು ಹೋಗ್ಬೋದು ಬಾಟ್ಲು ಒಂದು ಸ್ಟಿಕ್ಕರ್ ಅಂಟಿಸ್ಕೊಡ್ತಾರೆ, ಹತ್ತು ರೂಪಾಯಿ ಕೊಡಬೇಕು. ಆಮೇಲೆ ನಾವು ಎಕ್ಸಿಟ್ ಆಗುವಾಗ ಆ ಒಂದು ಬಾಟ್ಲಿಗೆ ಹೋದವ್ರಿಗೆ ತೋರಿಸಿದ್ರೆ ಆ ಸ್ಟಿಕ್ಕರ್ ನೋಡಿ ಆ ಹತ್ತು ರೂಪಾಯಿ ಮತ್ತೆ ನಮಗೆ ರಿಟರ್ನ್ ಕೊಟ್ಟು ಕಳಿಸ್ತಾರೆ ರೀ. ಆದ್ರೆ ಹೋಗುವಾಗ ಮಾತ್ರ ಈ ರೀತಿ ಸ್ಟಿಕ್ಕರ್ನ ಅಂಟಿಸ್ಕೊಂಡು ಹೋಗ್ಬೇಕು. ಎಂಥ ಫುಡ್ಡು ಎಂಥದ್ದನ್ನು ಒಳಗಡೆ ತೊಗೊಂಡು ಹೋಗುವಂಥ ಚಾನ್ಸ್ ಇರಂಗಿಲ್ಲ ರೀ. ಆಮೇಲೆ ಇನ್ನೂ ಒಂದು ಹೇಳ್ತೇನೆ, ನೀವು ಏನಾದರೂ ನೀವು ಹೊಂಟಿದ್ರಿ ಅಂದ್ರೆ ನೀರಿನ ಬಾಟ್ಲನ್ನು ತೊಗೊಂಡು ಹೋಗೋ ಅವಶ್ಯಕತೆನೇ ಇಲ್ಲ. ಸುಳ್ಳು ನಾವು ತೊಗೊಂಡು ಹೋದ್ವಿ ಅಂಥೇಳಿ ಅನ್ನಿಸ್ತ್ರಿ ನನಗೆ ಮಾತ್ರ. ಯಾಕಂದ್ರೆ ಎಲ್ಲ ಕಡೆಯೂ ನೀರಿನ ಫೆಸಿಲಿಟಿ ಐತೆ ಅಲ್ಲಿ. ಎಲ್ಲಿ ಅಂದ್ರೆ ಅದು ಆರು ಕಿಲೋಮೀಟ್ರ್ ನಡಿಬೇಕು ರೀ ಒಳಗಡೆ, ಆರು ಕಿಲೋಮೀಟ್ರ್ ನಮ್ಗೆ ನಡಿಬೇಕು, ಅಷ್ಟು ದೊಡ್ಡದೈತಿ ಝೂ ಎಲ್ಲ.
ಇಲ್ಲೇನು ಮಾಡ್ಕೊಳಂಗಿಲ್ಲ, ಫೋನು ಅಲ್ಲವಿಲ್ಲ. ಎಲ್ದ ಹೇ ಗೊಂಬೆವ.
ಎಲ್ಲ ಕಡೆಗೂ ನೀರಿನ ಫೆಸಿಲಿಟಿ ಐತೆ, ಆರಾಮಾಗಿ ನೀರು ನಮ್ಗೆ ಸಿಗ್ತೈತಿ. ನಾವು ಸುಳ್ಳು ಈ ಕೈಯಾಗೆಲ್ಲ ನೀರಿನ ಬಾಟ್ಲಿ ಹಿಡ್ಕೊಂಡು ಹೋಗೋದು ಬೇಕಾಗೋದಿಲ್ಲ ನೋಡ್ರಿ. ಆ ರೀತಿ ಅನ್ನಿಸ್ತ, ಬಟ್ ನಮಗೆ ಗೊತ್ತಿರಲಿಲ್ಲಲ್ರಿ, ಹಾಗಾಗಿ ತೊಗೊಂಡು ಹೋದ್ವಿ ನಾವು. ಆದರೆ ಇನ್ನು ಮೇಲೆ ಯಾರಾರು ಹೋಗೋರಿದ್ರೆ ತೊಗೊಂಡು ಹೋಗಕ್ಕೆ ಹೋಗಬೇಡ್ರಿ.
ಇಲ್ಲೇನು ಈಗ ಫೋನ್ ಎಲ್ಲ ತಕೊಳಂಗಿಲ್ಲ ಇಲ್ಲಿ.
ನೀರಿಂದ ಆರಾಮಾಗೆಲ್ಲ ನೀರಿನ ಫೆಸಿಲಿಟಿ ಐತಿ ನೋಡಿರಿ. ಈ ರೀತಿ ಎಲ್ಲ ಎಲ್ಲ ವೆರೈಟಿ ವೆರೈಟಿ ಬರ್ಡ್ಸ್ ಅದಾವ, ಆಮೇಲೆ ಪ್ರಾಣಿ ಎಲ್ಲ ಚಲೋ ಐತ್ರಿ.
ಮಾಡ ಹಾಯ್ ಅಂತ ಹೇಳ. ಏಯ್ ಹೋಗ, ಹಾಯ್ ಹಾಯ್ ಮಮ್ಮ ಅಂತ ಹೇಳ. ಆ ಮಮ್ಮಗೂ ಹೋಗ
ಅದೇನಿಲ್ಲ, ಮಕ್ಕಳಿಗಂತೂ ಒಂದು ಹೇಳಿ ಮಾಡಿಸಿದಂಥ ಪ್ಲೇಸ್.
ಹೋಗ.
ಅವರಿಗೆ ಈಗೆಲ್ಲ ಇವ ಬರ್ಡ್ಸು ಎನಿಮಲ್ಸು ಎಲ್ಲನೂ ನೋಡೋದ್ರಿಂದ ಅವರಿಗೆ ಒಂಥರ ಖುಷಿ ಅಲ್ರಿ. ನಾವು ಅರ್ಧ ಹಿಂಗಾಗಿ ಸುಜ್ಜು ಸಲುವಾಗಿ ಏನಾನ ಹೋಗಿದ್ವಿ, ಹಾಗಾಗಿ ಇದನ್ನಂತ ಅವ್ನ್ ಮೇನಾಗಿ ತೋರಿಸ್ಬೇಕಾಗಿತ್ತು.
ನವಿಲು.
ನವಿಲು ನೋಡ್ರಿ, ಇದು ಬಿಳಿ ನವಿಲು ಚಂದ ಐತಿ.
ಹಿಂಗೆ ಎಲ್ಲ ವೆರೈಟಿ ವೆರೈಟಿ ಎಲ್ಲ ಪಕ್ಷಿ ಪ್ರಾಣಿ ಎಲ್ಲನೂ ಇದ್ದು ನೋಡ್ರಿ ನೋಡಾಕಂತೂ. ನಾನು ಮತ್ತೇನಂತ ಹೇಳಿದ್ರೆ ಆ ಹಾವು ಹಾವೇನು ವೆರೈಟಿ ವೆರೈಟಿ ಹಾವಿಂದೊಂದು ಇತ್ತಲ್ರಿ, ಅದನ್ನು ನಾನು ನೋಡೋಕ್ಕೂ ಹೋಗಲಿಲ್ಲ, ಅದನ್ನು ವಿಡಿಯೋ ಮಾಡ್ಕೊಳಕ್ಕೂ ಹೋಗಲಿಲ್ಲ. ಯಾಕಂದ್ರೆ ನಿಮ್ಮ ನನ್ನ ವಿಡಿಯೋದಾಗ ನಾನು ಹೇಳೇನಿ ರೀ, ಹಳೆ ವಿಡಿಯೋದಾಗ ಹಾವೆಲ್ಲ ಮನೆಗೆ ಬಂದಿದ್ದು ಅದೊಂದು ಸ್ವಲ್ಪ ನನಗೆ ಹೆದ್ರಿಕೆನ ಕುಂತ್ಬಿಟ್ಟೈತಿ. ಯಾಕಂದ್ರೆ ಒಬ್ಬಾಕೆ ಇದ್ದಾಗೆಲ್ಲ ಬಂದಿತ್ತಲ್ರಿ, ಹಾಗಾಗಿ ಹಾವಿದ್ದಲ್ಲೇ ನಾನು ಹೋಗ್ಲೂ ಇಲ್ಲ, ಆ ಹಾವು ನೋಡಲು ನೋಡೋಕ್ಕೂ ಹೋಗಲಿಲ್ಲ, ವಿಡಿಯೋನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ ನೋಡಿರಿ. ಬಾಕಿದೆಲ್ಲನೂ ನೋಡಿ ಎಷ್ಟಾಗ್ತೈತಿ ಅಷ್ಟು ವಿಡಿಯೋನ ಮಾಡಿಕೊಂಡು ನಿಮಗೂ ತೋರಿಸ್ಬೇಕು ಅಂತ ಹೇಳಿ ಈಗ ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಇಲ್ಲ ನೋಡಿರಿ, ಇದು ಹೇಳಿದ್ದೆ ಅಲ್ರಿ ಶಿವಲಿಂಗ ಹೂವು ಅಂತ ಹೇಳಿ. ನನಗೆ ಹೂವು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಇಷ್ಟ, ಹಾಗಾಗಿ ಅದ್ರಲ್ಲಿ ಕಾಣಿಸ್ತಲ್ಲ, ಅದ್ರ ತುಂಬ ಹೂವಾಗಿತ್ತು ನೋಡಿರಿ. ಅದ್ರ ಸ್ಮೆಲ್ಲು ಆ ಹೂವು ಅಂದ್ರೆ ಭಾಳ ಚಂದ ಇರ್ತೈತೆ ನೋಡಿರಿ. ಹಾಗಾಗಿ ಅದೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಎಲ್ಲ ಬಿಳಿ ಬಿಳಿ ನವಿಲು ಎಲ್ಲ ವೆರೈಟಿ ವೆರೈಟಿ ಬರ್ಡ್ಸ್ ಇದ್ದು ನೋಡಿರಿ, ಚಂದ ಇದ್ವು ನೋಡೋಕ್ಕಂತೂ. ಕಣ್ಣಿಗೆ ಒಂಥರ ತೃಪ್ತಿ, ಈ ಥರ ಕಣ್ಣಿಗೆ ಒಂಥರ ಹಬ್ಬ ಆ ಥರ ಇತ್ತು ನೋಡಿರಿ, ಚಂದ ಇತ್ತು. ಮಕ್ಕಳಂತೂ ಭಾರಿ ಎಂಜಾಯ್ ಮಾಡ್ತಾರೆ ಈ ಪ್ಲೇಸಿಗೆ ಹೋದ್ರೆ. ಹಂಗೆ ಎಲ್ಲನೂ ನೋಡ್ಕೊಂಡು ಬಂದೀವಿ ನೋಡ್ರಿ ಅದನ್ನು ಝೂ ಎಲ್ಲನೂ.
My God, they jump so
ಹಾ, ಅಲ್ಲೆಲ್ಲ ಪ್ಯಾಕ್ ಮಾಡ್ಯಾರ, ಬರಂಗಿಲ್ಲ ಅವು ಹೊರಗ.
ಮಾ खाई दो। और ग्लास खुला
वो
वो मेरे को देखा बिग कैट।
Big cat.
ವಯಸ್ಸಾಗಿತ್ತು ಪಾಪ.
ವಯಸ್ಸಾಗೈತೆ ಅದಕ್ಕೆ.
ಹಂಗಾಗಿ ಎಲ್ಲ ಮಲ್ಕೊಂಡಿರ್ತಾರೆ ಟೈಮ್.
ಅವ್ರು ಒಂದು ಏನಾರ ಕೊಟ್ಟಿರ್ತಾರ ನೋಡು, ಅಲ್ಲೇ ಹಾಕೊಂಡು ನೋಡ. ಹಾಂ, ಕೈ ಎರಡು ಸತ್ ನೋಡಿ ಸರ್.
ಇಲ್ಲ, ಒಂದ ಎರಡು ತಲೆ ಗೆಂಡಾಮೃಗ ಅನ್ನೋದು.
ಏ, ಎರಡು ಅದಾವ.
ಇಲ್ಲ.
ಆಚೆ ಕಡೆ ಈ ಕಡೆ ಒಂದು ಅದಾವ.
ಹೇ.
ಏ, ನೀ ನೀರಿನ ಬಾಟ್ಲಿ ಹೊರಗಡೆ ಚೆಲ್ಲಿ. ಎರಡು ಹಾಕೊಂಡ್ ಮಕ್ಕೊಂದವ ಹಂಗವ.
ಇಲ್ಲ, ನೋಡಲ್ಲೇ.
ಈಚೆ ಕಡೆ ಮಕ ಇದ್ರದ್ದು ಬೇರೆ, ಆಚೆ ಕಡೆ ಮಕ ಅದ್ರದ್ದು ಬೇರೆ ಐತೆ.
ಹಂಗಂದೆ.
ಮಕ್ಕೊಂದವ ಎರಡು ಒಂದು ನೋಡಲ್ಲಿ.
మేడం, ఇంకా పాము లెక్క ఉంటాయి మేడం, అనకొండ.
ತಡಿ. ಏನೋ ಬೈತಲ್ಲ, ಚಡ್ಡಿ ಜಳಕ ಮಾಡ್ಸ್ಕೊಳಕದಂತೆ.
ನೋಡಲ್ಲ ಹೆಂಗ್ ಓಡಾಡತ್ ಮತ್ತ.
ಸುಬ್ಬಿ ಎಲ್ಲ ನೋಡು. ನೋಡಲ್ಲಿ ಕೈ ಮಾಡತ್ಲ.
ಹ್ಮ್. ಅದರಿಂದ ಅದು ಹೊಂಟ್. ಸೊ ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೋಡಿರಿ, ಆಲ್ಮೋಸ್ಟ್ ಈಗ ನಮ್ದು ಏನಂತ ಹೇಳಿದ್ರೆ ಮೈಸೂರು ಝೂ ಮುಗೀತ್ರಿ, ಆಲ್ಮೋಸ್ಟ್ ನೋಡ್ಕೊಳ್ಳೋದು ಮುಗೀತು. ಈಗ ಏನಂದರೆ ಎಕ್ಸಿ ಎಕ್ಸಿಟ್ ಪ್ಲೇಸಿಗೆ ಬಂದೀವಿ ನೋಡ್ರಿ. ನೀವು ಎಲ್ಲರೂ ನೋಡಿದ್ರಿ ಅನ್ಕೊತೀನಿ. ಸೊ ಹಂಗೆ ನೆಕ್ಸ್ಟ್ ಮತ್ತೆ ನಾವು ಎಲ್ಲಿಗೆ ಹೋಕ್ಕೇವಿ ಅಂಥೇಳಿ ನಾನು ನನ್ನ ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಸೊ ಅದೆಲ್ಲ ನೀವು ನೋಡಬೇಕು ಅಂದರೆ ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು.